ಪೆನ್ಷನ್ ಇಲ್ಲ, ಬರೀ ಸ್ಯಾಲ್ರಿ ಮಾತ್ರ ಕೊಡ್ತಾರೆ. ಪೆನ್ಷನ್ ಬೇಕು ನಮಗೂ, ವಯಸ್ಸಾದರೆ ನಮಗೂ ತಿನ್ನಕ್ಕೆ ಬೇಕು. ಇದನ್ನ ಈಡೇರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇನ್ನೂ ಟೆಂಡ್ರ್ ಅವರಿದ್ದಾರೆ, ವರ್ಕುಟ್ಕೆದಾರ್ಗೆಲ್ಲ ಪರ್ಮನೆಂಟ್ ಮಾಡಬೇಕು, ಅದಕ್ಕೆಲ್ಲ ಅವಕಾಶ ಕೊಡಬೇಕಂತ ನಾವು ಬೇಡ್ಕೊತಾ ಇದ್ದೀವಿ.
ಪಿಂಚಣಿ ಮಾಡಿಕೊಡ್ಬೇಕು ನಮ್ಗೆ. ಆಟೋ ಚಾಲಕರು, ಲೋಡರ್ಸು, ಪೌರ ಕಾರ್ಮಿಕರು, ನೀರು ಸರಬರಾಜು, ಸ್ಯಾನಿಟೈಸ್ ಕೆಲಸ ಮಾಡೋರನ್ನ ಕಾಯಂ ಮಾಡಬೇಕಂತ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಇನ್ನೇನು ಸಮಸ್ಯೆಗಳಿವೆ?
ಇನ್ನೇನಿಲ್ಲ ಸರ್, ಅಷ್ಟೇ.
ಹ್ಞೂ.
ಬೇಡಿಕೆಗಳು ನಮ್ಗೆ ಈಡೇರೋವರೆಗೂ ನಾವು ಸ್ಟ್ರೈಕ್ ಕೂತಿರ್ತೀವಿ.
ಹಾಂ.